Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಲಾಸ್ಟ್ ವಿಡಿಯೋನ ಯಾರೆಲ್ಲ ನೋಡಿಲ್ಲ, ಹೋಗಿ ಒಂದ್ಸರಿ ಪ್ಲೀಸ್ ಚೆಕ್ ಮಾಡ್ಕೊಂಡ್ ಬನ್ನಿ, ನೋಡ್ಕೊಂಡ್ ಬನ್ನಿ. ಆ ವಿಡಿಯೋದಲ್ಲಿ ನಾನು ಹಬ್ಬಕ್ಕೆ ಹೇಗೆಲ್ಲ ಪ್ರಿಪೇರ್ ಮಾಡ್ಕೊಂಡ್ವಿ ಅನ್ನೋದನ್ನ ನಾನು ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಆ ವಿಡಿಯೋನ ಒಂದ್ಸರಿ ಚೆಕ್ ಮಾಡಿ. ಇಲ್ಲಿ ನಮ್ಮ ಗಣಪತಿ ಬಪ್ಪನ್ನ ನಾವು welcome ಮಾಡ್ಕೊಂತಾ ಇದೀವಿ. ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ನಮ್ಮ ಕ್ವಾರ್ಟರ್ಸ್ನ ಗಣಪತಿ ಅಂತ. ಗೌರಿನೂ ಬಂದಾಯ್ತು. ಇವಾಗ ನಾವು ಅದನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದೀವಿ. ಸಿಂಪಲ್ ಸಿಂಪಲ್ ಅನ್ಕೊಂಡು ದೇವ್ರು ಖಾಲಿ ಬಿಡಬಾರ್ದು ಆ ಜಾಗನ ಅಂತ ಸ್ಟಾರ್ಟ್ ಮಾಡಿದ್ವಿ. ಆದ್ರೂ ದೇವ್ರ ಕಡೆಯಿಂದ ಗೊತ್ತಿಲ್ಲ ಹೇಗಾಯ್ತು ಅಂತ, ತುಂಬಾ ಗ್ರ್ಯಾಂಡ್ ಆಗಿ ಆಗೋಯ್ತು ಎಲ್ಲ. ತುಂಬಾ ಚೆನ್ನಾಗಾಯ್ತು ಪೂಜೆ ಎಲ್ಲ. ನೀವು ನೋಡಿ, ನಾನು ಈ ವಿಡಿಯೋದಲ್ಲಿ ಏನೆಲ್ಲ ಮಾಡಿದ್ವಿ, ಎಲ್ಲಿ ಹೇಗೆ ಬಿಟ್ವಿ ಗಣೇಶನ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನ್ ಮೊದ್ಲೆಲ್ಲ ನಾವು ಆರ್ಮಿ ಕ್ಯಾಂಪಲ್ಲಿ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಅಲ್ಲಿ ಹನ್ನೊಂದ್ ದಿನ ಇಡ್ತಾ ಇದ್ರು ಪೂಜೆ. ಬೆಳಿಗ್ಗೆ ಸ ಬೆಳಿಗ್ಗೆ ಅಟೆಂಡ್ ಮಾಡ್ತಿರ್ಲಿಲ್ಲ, ಬೆಳಿಗ್ಗೆ ಅವರೇ ಮಾಡಿರೋರು. ಸಂಜೆ ಪೂಜೆಗೆಲ್ಲ ಅಟೆಂಡ್ ಆಗಿ ತುಂಬಾ ಚೆನ್ನಾಗಿರ್ತಿತ್ತು. ಬಿಡೋ ದಿನ ಅಂತೂ ಜಾತ್ರೆ ತರ ಮಾಡ್ತಾ ಇದ್ವಿ ಅಲ್ಲೂ ಕೂಡ. ಆ ಅದೆಲ್ಲ ನೆನ್ಪಾಗ್ತಿತ್ತು ನನ್ಗೆ. ಈಗ ನಾವು ರಿಟೈರ್ಡ್ ಆಗಿ ಇಲ್ಲಿಗೆ ಬಂದ್ಮೇಲೆ ನಾನು ಅಮ್ಮನ್ ಮನೇಲೇ ಇದ್ದೆ ಒಂದ್ ತ್ರೀ ಇಯರ್ಸ್. ಹಾಗಾಗಿ ಅಮ್ಮನ್ ಮನೇಲೆ ಸೆಲೆಬ್ರೇಟ್ ಮಾಡ್ತಿದ್ವಿ. ಗಣೇಶ ಏನ್ ಇಡ್ತಿರ್ಲಿಲ್ಲ ಅಲ್ಲಿ. ಅಲ್ಲಿ ನಮ್ ಊರಲ್ಲಿ ಇಡ್ತಿದ್ರಲ್ಲ, ನನ್ನ ತಮ್ಮ ಅವ್ರ ಫ್ರೆಂಡ್ಸ್ ಎಲ್ಲ ಇಡೋರು, ಅಲ್ಲಿಗೆ ಮಕ್ಳೆಲ್ಲ ಹೋಗೋರು, ಎಂಜಾಯ್ ಮಾಡ್ಕೊಂಡ್ ಬರೋರು. ಈ ಸರಿ ಹೋದ್ ಸರಿಯಿಂದ ಹೋದ್ ಸರಿನೂ ಅಮ್ಮನ್ ಮನೆಗೆ ಹೋಗಿದ್ದೆ. ಅದಾದ್ಮೇಲೆ ಸಂಜೆ ಬಂದ್ಬಿಟ್ಟೆ ನಾನು ಇಲ್ಲಿಗೆನೆ. ಇಲ್ಲಿ ಮೈಸೂರಲ್ಲಿ ನನಗೆ ಇದು ಎರಡನೇ ವರ್ಷದ ಹಬ್ಬ ಆಗಿರುತ್ತೆ, ಎರಡನೇ ವರ್ಷದ್ದು. ಹ್ಮ್ ತುಂಬಾ ಚೆನ್ನಾಗಾಯ್ತು ಈ ಸರಿ ಅಂತೂ. ನಾವೇ ಒಂದ್ ಸ್ವಲ್ಪ ಮ್ಯಾನೇಜ್ಮೆಂಟ್ ಎಲ್ಲ ತಗೊಂಡ್ ಮಾಡಿದ್ವಲ್ಲ, ಖುಷಿ ಆಯ್ತು, ಚೆನ್ನಾಗಿತ್ತು ಪೂಜೆ ಎಲ್ಲ ಚೆನ್ನಾಗಾಯ್ತು. ಗಣೇಶ ಮೂರ್ತಿ ಅಂತೂ ತುಂಬಾ ಸುಂದರವಾಗಿತ್ತು, ತುಂಬಾ ಲಕ್ಷಣವಾಗಿತ್ತು ಅಂತಾನೆ ಹೇಳ್ಬೋದು. ಐನೂರಂತೂ ಚೆನ್ನಾಗ್ ರೆಡಿ ಎಲ್ಲ ಮಾಡ್ತಾ ಇದ್ರು, ಹೂವು ಅಲಂಕಾರ ಎಲ್ಲ ಮಾಡ್ತಾ ಇದ್ರು ನೀಟಾಗಿ. ಪೂಜೆ ಕೂಡ ಅಷ್ಟೇ ನೀಟಾಗಿ ಮಾಡ್ಕೊಂಡ್ರು. ಇಲ್ಲಿ ಕ್ವಾರ್ಟರ್ಸ್ ಅಲ್ಲಿ ಎಷ್ಟು ಮನೆ ಇದೆ ಅಷ್ಟು ಜನದ್ದು ಹೂ ನೇಮ್ ಎಲ್ಲ ತಗೊಂಡು ಅರ್ಚನೆ ಎಲ್ಲ ಮಾಡಿದ್ರು. ತುಂಬಾ ಚೆನ್ನಾಗ್ ಪೂಜೆ ಮಾಡಿದ್ರು. ನನ್ಗಂತೂ ಇಷ್ಟೊತ್ತವರೆಗೆ ಪೂಜೆ ಮಾಡ್ತಾರೆ ಅಂತ ಅನ್ನಿಸ್ಲಿಲ್ಲ. ಏನ್ ಕೂರ್ಸ್ತಾರೆ ಹಾಗೆ ಒಂದ್ ಸ್ವಲ್ಪ ಒಂದ್ ಅರ್ಧ ಗಂಟೆಲಿ ಆಗೋಗುತ್ತೆ ಅಂತಂದ್ರೆ ಬರೋಬ್ಬರಿ ಎರಡ್ ಗಂಟೆ ಪೂಜೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಅದು ಬೇರೆ ಪೂಜೆ ಟೈಮಿಗೆ ಕರೆಕ್ಟ್ ಆಗಿ ಮಳೆ ಸ್ಟಾರ್ಟ್ ಆಯ್ತು. ಪೂಜೆ ಮುಗಿಯಷ್ಟ್ರಲ್ಲಿ ಮಳೆನೂ ನಿಂತೋಯ್ತು. ತುಂಬಾ ಮಳೆ ಬರ್ತಾ ಇತ್ತು ಆ ಟೈಮಲ್ಲಿ. ಆ ಆ, ಇಲ್ಲಿ ಟೆಂಟ್ ಎಲ್ಲ ಇತ್ತಲ್ವಾ, ಫಸ್ಟೇ ಹಾಕ್ಸಿದ್ರಲ್ವಾ, ಹಾಗಾಗಿ ಅಲ್ಲೇನು ನೆನೀತಾ ಇರ್ಲಿಲ್ಲ. ಆರಾಮಾಗಿ ಪೂಜೆ ಎಲ್ಲ ನಾವು ಮಾಡಿದ್ವಿ. ಪೂಜೆ ಎಲ್ಲ ನೀಟಾಗಿ ಆಗಿತ್ತು. ಆ ಇವಾಗ ಒಂದ್ ಸ್ವಲ್ಪ ನಾವು ಗೌರಿ ದಾರ ಎಲ್ಲ ಮಾಡ್ಕೊಂಡಿರ್ಲಿಲ್ಲ, ಹಾಗಾಗಿ ಅದೊಂದ್ ಸ್ವಲ್ಪ ಮಾಡಿ ಅಂತ ಹೇಳಿದ್ರು. ಇವಾಗ ಎಲ್ರು ಸೇರ್ಕೊಂಡು ಮಾಡ್ತಾ ಇದ್ದಾರೆ ಆಂಟಿ ಅವರೆಲ್ಲ, ಅಕ್ಕಪಕ್ಕ ಇರೋರೆಲ್ಲ. ಅಯ್ಯೋ ಮಕ್ಳಿಗಂತೂ ಫುಲ್ಲು ಖುಷಿ. ಎಷ್ಟು ಖುಷಿ ಅಂದ್ರೆ ಹೇಳದ್ ಬೇಡ ಅವ್ರ ಖುಷಿನ. ಯಾವ ಮಕ್ಳು ಮನೆ ಸೇರಿಲ್ಲ ಅವತ್ತು. ಎಲ್ರುನು ಅಲ್ಲೇ ಗಣೇಶ ಬಿಡೋವರೆಗೂ ಅಲ್ಲೇ ಇದ್ರು.
ನಾವ್ ಲೇಡೀಸ್ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ ಬಂದಿದೀವಿ. ಪಾಪ ಮಕ್ಳು ಮಾತ್ರ, ಪಾಪ ಅಲ್ಲ, ಅವ್ರಿಗೆ ಅಷ್ಟು ಖುಷಿ ಎಂಜಾಯ್ ಮಾಡಕ್ಕೆ. ಅವತ್ತಂತೂ ತುಂಬಾ ಎಂಜಾಯ್ ಮಾಡಿದ್ರು ಮಕ್ಳು, ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಸಂಜೆ ಎಲ್ಲ ಬಿಡುವಾಗೆಲ್ಲ. ಫ್ರೆಂಡ್ಸ್, ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತಿದೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ರು ರಜಾ ಹೋಗ್ಬಿಟ್ಟಿದ್ರಿಂದ ಇಲ್ಲಿ ಸ್ವಲ್ಪ ಮಕ್ಳು ಮಾತ್ರ ಕಾಣಿಸ್ತಿದ್ದಾರೆ. ತುಂಬಾ ಜನ ಇದ್ದಾರೆ ಇಲ್ಲಿ. ಆ ಎಷ್ಟು ಒಂದ್ ನಲ್ವತ್ತೆರಡ್ ನಲ್ವತ್ತೈದ್ ಫ್ಯಾಮಿಲಿನೇ ಇದ್ದಾರೆ. ಆದ್ರೆ ಎಲ್ರೂನು ಊರಿಗೆ ಹೋಗ್ಬಿಟ್ಟಿದ್ದಾರೆ. ತುಂಬಾ ಜನ ಏನಿರ್ಲಿಲ್ಲ. ಇನ್ನೊಂದ್ ಟ್ವೆಂಟಿ ಫ್ಯಾಮಿಲೀಸ್ ಇತ್ತು ಅನ್ಸುತ್ತೆ ಇಲ್ಲಿ. ಅರ್ಧಕ್ಕರ್ಧ ಜನ ಊರಿಗೆ ಹೋಗ್ಬಿಟ್ಟಿದ್ರು. ಅದಕ್ಕೆ ಇನ್ನ ಸ್ವಲ್ಪ ಜನ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಇನ್ನ ತುಂಬಾ ಮಕ್ಳೆಲ್ಲ ಸೇರ್ಕೊಂತ ಇದ್ರು. ಮಕ್ಳೆಲ್ಲ ಎಲ್ಲಾರ್ ಮನೆಗೂ ಹೋಗ್ಬಿಟ್ಟು ಕಲೆಕ್ಟ್ ಎಲ್ಲ ಮಾಡ್ಕೊಂಡ್ ಬಂದಿದ್ರು ದುಡ್ಡೆಲ್ಲ. ಆ, ಎಲ್ಲ ತುಂಬಾ ಚೆನ್ನಾಗ್ ಸಪೋರ್ಟ್ ಮಾಡಿದ್ರು. ಎಲ್ರು ಎಲ್ರು ಕೊಟ್ಟಿದ್ರು. Thousand rupees, five hundred, hundred, ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟೇ ಎಲ್ಲ ಸಹಾಯ ಮಾಡಿದ್ರು. ಮತ್ತೆ ಗಣಪತಿನ ಮಮತಾ ಆಂಟಿ ಮತ್ತೆ ನಾಗರಾಜ್ ಅಂಕಲ್ ಫ್ಯಾಮಿಲಿ ಅವರು ಸ್ಪಾನ್ಸರ್ ಮಾಡಿದ್ರು ಅವರು. ಆ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ಮಾಡ್ಸಿದ್ವಿ ಸಂಜೆಗೆ. ಇವಾಗ ಬೆಳಿಗ್ಗೆಗೆ ಕಡ್ಲೆಕಾಳು ಗುಗ್ಗರಿ ಎಲ್ಲ ಮಾಡ್ಸಿದ್ವಿ. ಅದು ಕೂಡ ಪೂಜೆ ಎಲ್ಲ ಆದ್ಮೇಲೆ ಪ್ರಸಾದ ಎಲ್ಲ ವಿನಿಯೋಗ ಎಲ್ಲ ಮಾಡಿ ಇವಾಗ ಇಲ್ಲಿ ಕುಂಕುಮಾರ್ಚನೆ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಿತ್ತು. ಪೂಜೆ ಅಂತೂ ತುಂಬಾ ನೀಟಾಗಿ ಮಾಡ್ಕೊಟ್ರು. ಆ ಇಲ್ಲ ಅಂತ ಹೇಳ್ಬಾರ್ದು ಐನೂರು. ನಾನ್ ನೆಕ್ಸ್ಟ್ ನಮ್ಮನೆ ಏನಾದ್ರು ಪೂಜೆ ಮಾಡಿದ್ರೆ ಇವ್ರನ್ನೇ ಕರ್ಸ್ಬೇಕು ಅನ್ಕೊಂಡಿದೀನಿ. ಅಷ್ಟು ಚೆನ್ನಾಗ್ ನಂಗೆ ಖುಷಿ ಆಯ್ತು, ಅಷ್ಟು ಚೆನ್ನಾಗ್ ಪೂಜೆ ಮಾಡ್ಕೊಟ್ರು. ನಮ್ಮನೆಯವರು ಡ್ಯೂಟಿಗೆ ಹೋಗಿರೋದ್ರಿಂದ ಅವ್ರು ಬೆಳಗಿನ ಪೂಜೆಗೆ ಇರ್ಲಿಲ್ಲ ನಮ್ ಜೊತೆ, ಅವರು ಸಂಜೆ ಸೇರ್ಕೊಂತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಪಾಪು ನಮ್ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಇದಾರೆ ಗಂಗಾಂಟಿ ಅಂತ, ಅವ್ರ ಮೊಮ್ಮಗಳು. ನಾನು ಹಾಯ್ ಮಾಡು ಅಂತಿದ್ದೀನಿ, ಆಂಟಿನೂ ಹೇಳ್ತಿದ್ದಾರೆ. ಅವಳು ಸುಮ್ನೆ ನೋಡ್ತಾ ಇದ್ಲು ಫೋಟೋ ಕ್ಯೂಟ್ ಆಗಿ. ಇವಾಗ ಮಂಗಳಾರತಿ ಮಾಡ್ತಾ ಇದ್ದಾರೆ. ಎಲ್ಲ ಅರ್ಚನೆ ಎಲ್ಲ ಮಾಡಿದ್ದಾಯ್ತು. ಲಾಸ್ಟ್ ಅಲ್ಲಿ ಇವಾಗ ಮಂಗಳಾರತಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಅವರು ಗಂಗಾಂಟಿ ಅಂತ ಹೇಳದ್ನಲ್ಲ, ಅವರು ಕೂಡ ಆ ಕಡ್ಲೆದು ಮತ್ತೆ ಸಕ್ಕರೆ ಇದ್ ಪುಡಿ ಎಲ್ಲ ಮಾಡ್ಕೊಂಡ್ ಬಂದಿದ್ರು. ಚೆನ್ನಾಗಿತ್ತು ಕಡ್ಲೆ ಹಿಟ್ಟು. ಅವ್ರು ಕೂಡ ಒಂದ್ ನೈವೇದ್ಯ ಮಾಡ್ಕೊಂಡ್ ಬಂದಿದ್ರು. ಇಲ್ಲಿ ಸಮಿತಿ ಈ ಕಡೆ ಹಿಂದನೂ ಕಡ್ಲೆಕಾಳು ಗುಗ್ಗರಿ ಮಾಡ್ಸಿದ್ವಿ. ಆ ಚೆನ್ನಾಗ್ ಮಾಡಿದ್ರು. ಅದನ್ನ ಮಾಡ್ಕೊಟ್ಟಿದ್ದು ಮಮತಾ ಆಂಟಿ ಮಾಡ್ಕೊಟ್ಟಿದ್ರು. ನಾವ್ ಎಲ್ ತಂದ್ಬಿಟ್ ಕೊಟ್ಟಿದ್ವಿ ಅವರಿಗೆ. ಅವ್ರ ಪ್ರಸಾದ ಎಲ್ಲ ಮನೆ ಮನೆಯಲ್ಲೇ ಮಾಡ್ಕೊಟ್ಟಿದ್ರು. ಆ ಚೆನ್ನಾಗಿತ್ತು, ಚೆನ್ನಾಗ್ ಮಾಡಿದ್ರು. ನಮ್ಗಳಿಗೆಲ್ಲ ಆಗಲ್ಲ, ಚಿಕ್ಕ ಚಿಕ್ಕ ಮಕ್ಳಿದಾರಲ್ವಾ, ಅವ್ರ ಮಕ್ಳೆಲ್ಲ ಕಾಲೇಜಿಗೆ ಹೋಗ್ತಿದಾರೆ, ಪರವಾಗಿಲ್ಲ. ಆ ಹಾಗಾಗಿ ಆಂಟಿ ಮಾಡ್ಕೊಟ್ಟಿದ್ರು, ಚೆನ್ನಾಗಿತ್ತು. Thank you aunty. ಇವರೇ ಅವರು. ಆ ಇವ್ರ ಮಗಳಿದ್ದಾಳೆ ನಿಧಿ ಅಂತ, ಅವಳು ಕೂಡ, ಅವರು ಭುವನ ಅಂತ ಎಲ್ಲ ಇದ್ರು. ಅವ್ರನ್ನ ಹೋದ್ ವರ್ಷ ಎಲ್ಲ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿ ಮಾಡಿದ್ರು, ಎಲ್ಲ ಡ್ಯಾನ್ಸ್ ಎಲ್ಲ ಮಾಡಿದ್ರು. ಆ ಈಗ ಅವಳಿಲ್ಲ, ಚೆನ್ನೈಯಲ್ಲಿ ಹೋಗಿದ್ದಾಳೆ ಓದಕ್ಕೆ. ಹಾಗಾಗಿ ಈ ಸರಿ ಏನು ಅಷ್ಟು ಇವಾಗ ತುಪ್ಪದ ಆರತಿ ಮಾಡ್ತಾ ಇದ್ದಾರೆ. ಆ ನಾವೆಲ್ಲ ಮಿಸ್ ಮಾಡ್ಕೊಂತಾ ಇದ್ವಿ ಎಲ್ರೂನು.
ಇರ್ಬೇಕಿತ್ತು, ಎಲ್ರೂ ಇರ್ಬೇಕಿತ್ತು, ಚೆನ್ನಾಗಿರ್ತಿತ್ತು ಅಂತ. ಅವರೆಲ್ಲ ಇದ್ದಿದ್ದಿದ್ರೆ ಇನ್ನೂ ಚೆನ್ನಾಗ್ ಆಗ್ತಾ ಇತ್ತು ಅಂತ ನನಗ್ ಅನ್ನಿಸ್ತು. ಯಾಕಂದ್ರೆ ಹುಡ್ಗಿರ್ ಇರ್ಬೇಕಲ್ವಾ, ಆ ಹುಡ್ಗಿರ್ ಸ್ವಲ್ಪ ದೊಡ್ಡ ದೊಡ್ಡ ಹುಡ್ಗಿರಿದ್ರೆ ಎಲ್ಲ ಮಕ್ಳನ್ನೆಲ್ಲ ಸೇರ್ಸಿ ಡ್ಯಾನ್ಸ್ ಎಲ್ಲ ಮಾಡ್ಸಿ ಏನೋ ಒಂದ್ ಮಾಡ್ತಾ ಇದ್ರು. ಈ ಸರಿ ನಾವೇನಿಲ್ಲ ಲೇಡೀಸು, ಸ್ವಲ್ಪ ಡ್ಯಾನ್ಸ್ಗೆ ಆ ಕಡೆ ಏನ್ ಅಷ್ಟ್ ತಲೆ ಕೆಡ್ಸ್ಕೊಂಡಿಲ್ಲ, ಸ್ವಲ್ಪ ಪೂಜೆ ಗೀಜೆ ಮಾಡ್ಬಿಟ್ಟು ಸಂಜೆನೆ ಬಿಟ್ಬಿಡೋಣ ಅನ್ನೋ ತರ ಖಾಲಿ ಬಿಡ್ಬಾರ್ದಂತ ಪೂಜೆ ಮಾತ್ರ ಇಟ್ಸ್ಕೊಂಡಿದೀವಿ. ಮಕ್ಳು ಆದ್ರೂನು ತುಂಬಾ ಎಂಜಾಯ್ ಮಾಡಿದ್ರು. ನಾವು ಡೋಲ್ ಸೆಟ್ ಏನ್ ತರ್ಸಿರ್ಲಿಲ್ಲ, ಹಾಗೆ ಸಾಂಗ್ಗೆ ಸ್ಪೀಕರ್ ಅಲ್ಲಿ ಸಾಂಗ್ ಹಾಕ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡಿದ್ರು ಮಕ್ಳೆಲ್ಲ, ತುಂಬಾ ಚೆನ್ನಾಗಿತ್ತು. ಇವಾಗ ನೋಡಿ ಎಲ್ಲ ಅಕ್ಷತೆ ಎಲ್ಲ ಹಾಕಿ ಪೂಜೆನ ಮುಗಿಸ್ತಾ ಇದೀವಿ. ಕುಂಕುಮಾರ್ಚನೆ ಮಾಡಿದ್ರಲ್ಲ, ಹೂವು ಮತ್ತೆ ಕುಂಕುಮನ ಎಲ್ರಿಗೂನು ಕೊಡ್ತಾ ಇದ್ದಾರೆ ಇವಾಗ. ತುಂಬಾ ಖುಷಿ ಆಯ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಲೇಡೀಸ್ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ವಿಡಿಯೋ ಮಾಡ್ಕೊಡ್ತಾ ಇದ್ರೆ ಮಾಡ್ಬೇಡ ಅಂತ ಯಾರು ಹೇಳಲ್ಲ. ಆ ವಿಡಿಯೋ ಮಾಡ್ತಿದ್ಯಾ, ಯೂಟ್ಯೂಬ್ಗೆ ಹಾಕ್ತೀಯಾ, ಹಾಯ್ ಅಂತ ಎಲ್ಲ ಮಾಡ್ತಾರೆ. ತುಂಬಾ ಖುಷಿ ಆಗುತ್ತೆ, ತುಂಬಾ ಸಪೋರ್ಟ್ ಮಾಡ್ತಾರೆ. ಆದ್ರೆ ಜೆಂಟ್ಸಿಗೆ ಯಾರಿಗೂ ಗೊತ್ತಿರ್ಲಿಲ್ಲ ಅಲ್ವಾ, ಅವ್ರು ಏನಕ್ಕೆ ಇಷ್ಟು ವಿಡಿಯೋ ಮಾಡ್ತಿದ್ಯಾ, ನನ್ ಮಗಳು ಮಾಡ್ತಾ ಇದ್ಲು ವಿಡಿಯೋ, ಅದಕ್ಕೆ ಕೇಳ್ತಾ ಇದ್ರು ಏನಕ್ಕೆ ಇಷ್ಟು ವಿಡಿಯೋ ಮಾಡ್ತಿದ್ಯಾ ಅಂತ. ಆ ಅದಕ್ಕೆ ಯೂಟ್ಯೂಬ್ ಚಾನಲ್ಗೆ ಅಂದಿದ್ದಕ್ಕೆ ಅವರಿಗೂ ತುಂಬಾ ಖುಷಿ ಆಯ್ತು. ಅವರು ಏನ್ ಹೆಸರಿಟ್ಟಿರೋದು ಅಂತ ಎಲ್ಲ ಕೇಳ್ಕೊಂತ ಇದ್ರು. ಪ್ಲೀಸ್ ಎಲ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಪೂಜೆ ಎಲ್ಲ ಮುಗ್ದಿದೆ, ಇವಾಗ ಪ್ರಸಾದ ಪ್ರಸಾದ ಕೊಡ್ತಾ ಇದೀವಿ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದ್ ಪ್ರಸಾದ ಮಾಡಿದ್ರು ಅಂತ. ಆಂಟಿನೇ ಮಾಡ್ಕೊಂಡ್ ಬಂದಿದ್ರು ಮನೇಲಿ. ಮತ್ತೆ ಕಡಲೆ ಹಿಟ್ಟನ್ನ ಗಂಗಾ ಆಂಟಿ ಮಾಡ್ಕೊಂಡ್ ಬಂದಿದ್ರು. ಎರಡು ಪ್ರಸಾದನ ಎಲ್ರಿಗೂ ಫಸ್ಟ್ ಮಕ್ಳಿಗೆಲ್ಲ ಕೊಡ್ತಾ ಇದೀವಿ. ಪಾಪು ಇಷ್ಟೊತ್ತಿಗೆ ಅವನಿಗೆ ನಿದ್ದೆ ಟೈಮ್ ಆಗ್ಬಿಟ್ಟಿತ್ತು, ಅವ್ನ್ ಮಲ್ಕೊಂಡಿದ್ದ. ನಾನು ಒಂದ್ ಸ್ವಲ್ಪ ಹೊತ್ತು ಎತ್ಕೊಂಡಿದ್ದೆ. ಅದಾ ನನ್ನ ಫ್ರೆಂಡ್ ಕಾಂಚನ ಅಂತೀನಲ್ಲ, ಅವ್ರ ಹಸ್ಬೆಂಡ್ ಎತ್ಕೊಂಡಿದ್ರು. ಸುಮಾರು ಪೂಜೆ ಎಲ್ಲ ಮುಗಿಯೋವರೆಗೂ ಅವ್ರ ಹತ್ರನೇ ಇದ್ದ, ಎದ್ದೇಳಿಲ್ಲ ಸದ್ಯ. ಅರ್ಧ ನಿದ್ದೆಗೆದ್ದಿದ್ರೆ ಮತ್ತೆ ನನ್ನ ಹತ್ರನೇ ಬರ್ತಿದ್ದ. ನಾನೇನು ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ಡೆ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಇವಾಗ ಆಗಿದೆ, ಆಶೀರ್ವಾದ ತಗೊಂತಿದ್ದೀನಿ. ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾ ಇದ್ರು, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ, ಚೆನ್ನಾಗ್ ಆಗ್ಲಿ, ಸಬ್ಸ್ಕ್ರೈಬರ್ ಎಲ್ಲ ಆಗ್ಲಿ ಅಂತ ಆಶೀರ್ವಾದ ಮಾಡಿ ಅವರಿಗೆ ಅಂತ. ಆ ಖುಷಿ ಆಯ್ತು, ಎಷ್ಟೊಂದು ಇಷ್ಟಪಡ್ತಾರೆ, ಎಷ್ಟೊಂದು ಸಪೋರ್ಟ್ ಮಾಡ್ತಾರೆ ಅಂತ. ಎಲ್ರೂನು ಅಷ್ಟೇ, ಮೈತ್ರಿನೂ ಅಷ್ಟೇ ತುಂಬಾ ಹೆಲ್ಪ್ ಮಾಡಿದ್ದಾರೆ ವಿಡಿಯೋ ಮಾಡಕ್ಕೆಲ್ಲ. ಈ ವಿಡಿಯೋದಲ್ಲಿ ತೋರ್ಸದ್ನಲ್ವಾ ಅಲ್ಲಿ ಅವ್ರ ಮೈತ್ರಿ ಅಂತ, ಅವ್ರು ಕೂಡ ತುಂಬಾ ಮಕ್ಳ ಜೊತೆ ಎಲ್ಲ ಸಖತ್ ಮಿಂಗಲ್ ಆಗಿ ಡ್ಯಾನ್ಸ್ ಎಲ್ಲ ಮಾಡ್ಸಿ ಹಾಡೆಲ್ಲ ಮಾಡ್ಸಿದ್ರು, ಚೆನ್ನಾಗಿತ್ತು. ಇವಾಗ ನೋಡ್ತಾ ಇರ್ಬೋದು, ನಾವೊಂದ್ ಸ್ವಲ್ಪ ಲಾಸ್ಟ್ ಅಲ್ಲಿ ಫೋಟೋಸ್ ಎಲ್ಲ ತಗೊಂತಾ ಇದೀವಿ. ಇನ್ನ ತುಂಬಾ ಜನ ಬಂದಿದ್ರು. ಪ್ರಸಾದ ಎಲ್ಲ ತಗೊಂಡ್ಮೇಲೆ ಫಸ್ಟ್ ಪ್ರಸಾದ ಕೊಟ್ಬಿಟ್ವಲ್ಲ, ನಾವು ಫೋಟೋ ಏನು ತಕೊಳಕ್ ಆಗ್ಲಿಲ್ಲ. ಎಲ್ರು ತಗೊಂಡ್ ತಗೊಂಡ್ ಹೋಗ್ಬಿಟ್ರು, ಅವ್ರ ಜೊತೆ ಎಲ್ಲ ಫೋಟೋಸೇ ಇಲ್ಲ. ಇವಾಗ ಲಾಸ್ಟ್ ಅಲ್ಲಿ ನಾವ್ ಎಷ್ಟ್ ಜನ ಇದ್ವಿ ಅಷ್ಟ್ ಜನನೇ ನಾವು ಸಪೋರ್ಟ್ ಆಗಿ ನಾವು ವಿಡಿಯೋಸ್ ಎಲ್ಲ ತಗೊಂತಾ ಇದೀವಿ, ಫೋಟೋಸ್ ಎಲ್ಲ. ಇವಾಗಂತೂ ಪಾಪು ಅಂತೂ ಫುಲ್ ಡ್ಯಾನ್ಸು. ಇವಾಗ ಎದ್ಬಿಟ್ಟಿದ್ದಾನೆ, ಅವನಿಗೆ ನಿದ್ದೆ ಎಲ್ಲ ಚೆನ್ನಾಗಾಗಿತ್ತು. ಫುಲ್ ಡ್ಯಾನ್ಸ್ ಅಂದ್ರೆ ಅವ್ನ್ ಮನೆಗೆ ಬರ್ತಾ ಇಲ್ಲ. ಸಣ್ಣವನು ನೀನು ಬಾ ಒಂದ್ ಸ್ವಲ್ಪ ಮನೆಗ್ ಬಂದ್ಬಿಟ್ ಬರುವಂತೆ ಅಂದ್ರೆ ಇಲ್ಲ, ಫುಲ್ ಅಂದ್ರೆ ತುಂಬಾ ಡ್ಯಾನ್ಸ್ ಮಾಡ್ತಾ ಇದ್ರು ಎಲ್ರೂನು. ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ.
ಇಷ್ಟೊಂದೆಲ್ಲ ಎಲ್ರ ಮುಂದೆ ಡ್ಯಾನ್ಸ್ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಯಾಕಂದ್ರೆ ಅವನೊಂದ್ ಸ್ವಲ್ಪ ನಾಚ್ಕೊಂತಾನೆ ಅನ್ಕೊಂಡಿದ್ದೆ. ಇಲ್ಲ, ಏನ್ ಅನ್ಕೊಂತಿಲ್ಲ, ಎಷ್ಟ್ ಬೇಕ್ ಅಷ್ಟ್ ಕುಣಿತಾ ಇದ್ದಾನೆ ಅವನು. ನಮ್ಮ ಅಮ್ಮಗೆ ಆಶ್ಚರ್ಯ, ಏನಮ್ಮ ಹಿಂಗ್ ಡ್ಯಾನ್ಸ್ ಮಾಡ್ತಿದ್ದಾನೆ ಅಂತ ಹೇಳ್ತಾ ಇದ್ರು. ಮಕ್ಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆ ಇನ್ನೊಂದ್ ಗಣಪತಿ ತಗೊಂಬಂದಿದ್ರು, ಸ್ವಲ್ಪ ಚಿಕ್ಕದಿತ್ತು ಅದು. ಮಕ್ಳಿಗೆ ಅಯ್ಯೋ ಇಲ್ಲ ನಮಗ್ ದೊಡ್ಡ ಗಣಪತಿನೇ ಬೇಕು ಅಂತ ಹೇಳ್ತಾ ಇದ್ರು ಮಕ್ಳೆಲ್ಲ. ಆ ಹಾಗಾಗಿ ನಾವು ಇನ್ನೊಂದ್ ಸ್ವಲ್ಪ ದೊಡ್ಡದ್ ತರ್ಬೇಕಾಯ್ತು. ಆ ಅದ್ರಿಂದ ಒಂದ್ ಪ್ರಾಬ್ಲಮ್ ಏನಂದ್ರೆ, ದೊಡ್ಡದ್ ತಗೊಂಬಂದ್ವಿ, ನಮ್ಗೆ ಬಿಡಕ್ಕೆ ಎಲ್ಲೂ ಅದಕ್ಕೆ ಟಬ್ ಸಿಗ್ಲಿಲ್ಲ ನಮ್ಗೆ, ಏನಂತಾರೆ ಡ್ರಮ್ ಸಿಕ್ಲಿಲ್ಲ ಅದು ನಮ್ಗೆ. ಆವಾಗ ಸಿಕ್ಲಿಲ್ಲ ನಮ್ಗೆ. ಹಾಗಾಗಿ ನಾವೇನ್ ಮಾಡಿದ್ವಿ ಅಂತ ಅಂದ್ರೆ, ಆ ಹೇಳ್ತೀನಿ ನಾನು, ತೋರಿಸ್ತೀನಿ ಈ ವಿಡಿಯೋದಲ್ಲಿ ಲಾಸ್ಟ್ ಅಲ್ಲಿ ಎಲ್ ಬಿಟ್ವಿ ನಾವು ಗಣಪತಿನೇ ಅಂತ. ಇವಾಗ ನಾವು ಸಂಜೆ ನೈವೇದ್ಯಕ್ಕೆ ಪ್ರಸಾದಕ್ಕೆ ಏನೇನ್ ಮಾಡ್ಸಿದ್ವಿ ಅಂದ್ರೆ, ಆ ಪಲಾವ್ ಮಾಡ್ಸಿದ್ವಿ, ಒಂದ್ ಹತ್ ಕೆಜಿ ಅಷ್ಟು ಪಲಾವ್ ಮಾಡ್ಸಿದ್ವಿ. ಮತ್ತೆ ಮೊಸರು ಬಜ್ಜಿ ಇತ್ತು, ವಡೆ ಇತ್ತು, ಕೇಸರಿ ಬಾತ್ ಇತ್ತು. ಎಲ್ಲ ತುಂಬಾ ಚೆನ್ನಾಗಾಯ್ತು. ಎಲ್ರು ಹೇಳ್ತಿದ್ರು ಎಷ್ಟು ಚೆನ್ನಾಗಿದೆ ಪಲಾವ್ ಅಂತ. ತುಂಬಾ ಚೆನ್ನಾಗ್ ಮಾಡಿದ್ರು ಹೇಳ್ಬೇಕಂತ ಅಂದ್ರೆ. ಆ ಕರೆಕ್ಟ್ ಆಗಿ ಆಯ್ತು. ಇನ್ನೊಂದ್ ಸ್ವಲ್ಪ ಲಾಸ್ಟ್ ಅಲ್ಲಿ ಅದನ್ನು ಕೂಡ ಮಿಕ್ಕಿತ್ತು, ಯಾಕಂದ್ರೆ ಜಾಸ್ತಿ ಜನ ಇರ್ಲಿಲ್ಲ ಅಲ್ವಾ. ಹಾ ಎಲ್ರುನು ಇವಾಗ ಬನ್ನಿ ವಿಡಿಯೋ ಮಾಡ್ಕೊಳ್ಳಿ ಅಂತ ಅವರೇ ಕರೆದ್ರು ನಮ್ ಫ್ರೆಂಡ್ಸು. ಹಾಗಾಗಿ ಮಾಡ್ಕೊಂತಾ ಇದೀನಿ ಎಲ್ಲ ವಿಡಿಯೋಸು. ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಎಲ್ರು ಮಾತಾಡ್ತಾ ಇದ್ವಿ, ಸ್ವಲ್ಪ ಹಾಗೆ ಚಿಟ್ ಚಾಟ್ ಮಾಡ್ತಾ ಇದ್ವಿ, ಇದ್ವಿ ಸ್ವಲ್ಪ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಹಾಗೇನೆ ಇವಾಗ ಹಾಗೆ ಹೋಯ್ತು ರಾತ್ರಿ ರಾತ್ರಿ ಸೆವೆನ್ ಸೆವೆನ್ ಫಿಫ್ಟೀನ್. ಇವಾಗ ನಮ್ಮ ಮನೆಯವ್ರು ಬಂದ್ರು, ನಮ್ಮ ಮನೆಯವರೇ ಪೂಜೆ ಸ್ಟಾರ್ಟ್ ಮಾಡಿದ್ರು. ಯಾರಾದ್ರೂ ಬಾಯ್ಸ್ ಮಾಡ್ಬೇಕಿತ್ತಲ್ವಾ, ಹಾಗಾಗಿ ನಮ್ಮ ಮನೆಯವ್ರು ಇದ್ದಿದ್ರಿಂದ ಎಲ್ರು ಡ್ಯೂಟಿಗೆ ಹೋಗಿದ್ರು, ಇವರೇ ಇದ್ದಿದ್ದು ಅವಾಗ ಮನೆಗೆ. ಬೆಳಿಗ್ಗೆ ಇದ್ದವ್ರು ಮಧ್ಯಾಹ್ನ ಇರ್ಲಿಲ್ಲ, ಮಧ್ಯಾಹ್ನ ಇದ್ದವ್ರು ಬೆಳಿಗ್ಗೆ ಇರ್ಲಿಲ್ಲ, ಹಂಗಾಯ್ತು. ಆ, ಇವಾಗ ಅವರೇ ಪೂಜೆ ಮಾಡ್ತಿದ್ದಾರೆ. ಇವರಿಗೆಲ್ಲ ಇದೆಲ್ಲ ಹೊಸದು. ಮನೇಲೂ ಅಷ್ಟೇ ಅಪರೂಪ ಪೂಜೆ ಮಾಡೋದು. ಹೆಲ್ಪ್ ಎಲ್ಲ ಮಾಡ್ಕೊಡ್ತಾರೆ ಜೊತೆಲಿ, ಆದ್ರೆ ಪೂಜೆ ಗೀಜೆ ಅಂದ್ರೆ ಹತ್ರ ಬರಲ್ಲ. ಆ ಎಲ್ಲ ಹೆಲ್ಪ್ ಮಾಡ್ಬಿಟ್ಟು ಹಾ ನೀನ್ ಮಾಡು ಅಂತ ಹೇಳ್ತಾರೆ ಬೇಕಾದ್ರೆ, ಅವ್ರು ಮಾತ್ರ ಮಾಡ್ತಿರ್ಲಿಲ್ಲ. ಇವಾಗ ನಮ್ ಫ್ರೆಂಡ್ ಎಲ್ಲ ಇಲ್ಲ ಅವ್ರ ಹತ್ರನೇ ಮಾಡ್ಸಿ, ಅವರೇ ಇರೋದಲ್ವಾ ಅಂತ ಅಂದ್ರು. ಹಂಗಾಗಿ ಅವ್ರ ಹತ್ರನೇ ಎಲ್ಲ ಪೂಜೆ ಎಲ್ಲ ಮಾಡ್ಸಿದ್ವಿ. ಮಕ್ಳಿಗೆಲ್ಲ ಪ್ರಸಾದ ಕೊಟ್ಬಿಡೋಣ, ಮಕ್ಳೆಲ್ಲ ಹೊಟ್ಟೆ ತುಂಬಾ ಊಟ ಮಾಡಿದ್ರೆ ಆಮೇಲೆ ನಾವು ಗಣೇಶನ ವಿಸರ್ಜನೆ ಮಾಡ್ಬೋದು ಅಂತ. ಇದೆಲ್ಲ ಆದ್ಮೇಲೆ ನನ್ಗೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳಕ್ ಆಗಿಲ್ಲ, ಯಾಕಂದ್ರೆ ನಾವೆಲ್ಲ ಊಟ ಬಡಿಸ್ತಾ ಇದ್ವಿ. ಊಟದೆಲ್ಲ ಸ್ವಲ್ಪ ಲಾಸ್ಟ್ ಅಲ್ಲಿ ನನ್ಗೆ ಮೈತ್ರಿನೇ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಟ್ಟಿದ್ದಾಳೆ. ನನ್ನ ಅಮ್ಮಂತೂ ಹಿಂದೆ ಗಣಪತಿ ಇಡ್ತಾ ಇಲ್ಲ ಅಂದ್ರೆ ಆ ನಮ್ಮನೇಲೆ ಇಟ್ಬಿಡೋಣ, ನಮ್ಮನೇಲೆ ಆ ಸಂಪ್ರದಾಯ ಫಸ್ಟ್ ಇಂದ ನಡ್ಸ್ಕೊಂಡ್ ಬಂದಿಲ್ಲ, ಹಾಗಾಗಿ ಮನೇಲಿ ಇಡೋದ್ ಬೇಡ ಅಮ್ಮ, ಅಲ್ಲೇ ನೋಡೋಣ ಇರು ಆಂಟಿ ಅವರೆಲ್ಲ ಏನ್ ಮಾಡ್ತಾರೆ ಅಂತ ಇಲ್ಲೇ ಇಟ್ಟಿದೀವಿ. ದೇವ್ರು ಒಳ್ಳೇದ ಮಾಡ್ಲಿ ಎಲ್ರಿಗೂನು, ಇನ್ನ ಮುಂದಿನ ವರ್ಷಕ್ಕೆ ಇನ್ನ ಗ್ರ್ಯಾಂಡ್ ಆಗಿ ಬರ್ಲಿ. ನಾನಂತೂ ಕೇಳ್ಕೊಳ್ಳೋದದೇ, ಇನ್ನ ಗ್ರ್ಯಾಂಡ್ ಆಗಿ ಬರ್ಲಿ, ಇನ್ನ ಎಲ್ರು ಸೇರ್ಕೊಳ್ಳಿ, ಹಬ್ ಊರಿಗೆಲ್ಲ ಹೋಗ್ದಾನೆ ಇಲ್ಲೇ ಇಲ್ಲೇ ಚೆನ್ನಾಗ್ ಸೆಲೆಬ್ರೇಟ್ ಮಾಡೋಣ. ಊಟ ಹೇಗಿದೆ ಅಂತ ಕೇಳ್ತಾ ಇದ್ಲು, ವಿಡಿಯೋ ಮಾಡ್ತಾ ಇದ್ಲಲ್ವಾ ಮೈತ್ರಿ, ಅದಕ್ಕೆ ನಾವು ತುಂಬಾ ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ ಪಲಾವು. ಸೋಯಾಬೀನ್ಸ್ ಪಲಾವ್ ಮಾಡಿದ್ರು, ಚೆನ್ನಾಗಿತ್ತು. ಇವಾಗ ಮಕ್ಳೆಲ್ಲ ಸ್ವಲ್ಪ ಎಂಜಾಯ್ ಮಾಡ್ತಾ ಇದಾರೆ ಡ್ಯಾನ್ಸ್ ಎಲ್ಲ ಮಾಡಿ.
ನಮ್ ಫ್ರೆಂಡ್ ಕೂಡ ಅವ್ರ ಮಗಳನ್ನ ಬೇರೆ ಕಡೆ ಕಾಲೇಜಿಗೆ ಸೇರ್ಸಿರೋದ್ರಿಂದ ಅವಳನ್ನ ಕೂಡ ಡ್ರಾಪ್ ಮಾಡಕ್ ಅವತ್ತೇ ಹೋಗ್ಬೇಕಿತ್ತು. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಬಿಟ್ಬಿಡೋಣ, ಮತ್ತೆ ಬಂದ್ಬಿಟ್ಟು ಇದೆಲ್ಲ ಕ್ಲೀನ್ ಎಲ್ಲ ಮಾಡಕ್ಕೆಲ್ಲ ಲೇಟ್ ಆಗುತ್ತೆ ಅಂತ ನಾವು ಮಾಡ್ಕೊಂಡ್ವಿ, ಬೇಗ ಬೇಗ ಬಿಡೋಣ ಅಂತ. ಅದಕ್ಕೋಸ್ಕರ ಇವಾಗ ಲಾಸ್ಟ್ ಅಲ್ಲಿ ಪೂಜೆ ಎಲ್ಲ ಮಾಡ್ತಾ ಇದ್ವಿ. ಇವ್ರು ನಮ್ಮ ಮನೆಯಲ್ಲಿ ಫಸ್ಟ್ ಇದ್ರಂತೆ, ತುಂಬಾ ಒಂದು ಮೂವತ್ತು ವರ್ಷನೇ ಇದಾರೆ ಅನ್ಸುತ್ತೆ. ಈ ಬಿಲ್ಡಿಂಗ್ ಫಸ್ಟ್ ಸ್ಟಾರ್ಟ್ ಆ ಬಿಲ್ಡಿಂಗ್ ಓಪನ್ ಆದಾಗಿಂದ ರಿಟೈರ್ಡ್ ಆಗೋವರೆಗೂ ಇಲ್ಲೇ ಇದ್ದಿ ಹೋ ಈಗ ಒಂದ್ ಸ್ವಲ್ಪ ವರ್ಷದಲ್ಲಿ ಹೋಗಿದ್ದಾರೆ. ಅವ್ರು ಕೂಡ ಹೋದ್ ವರ್ಷನೂ ಬಂದಿದ್ರು, ಈ ವರ್ಷನೂ ಬಂದಿದ್ರು ಪೂಜೆಗೆ. ಅವ್ರ ಮಗಳು, ಅವ್ರ ಸೊಸೆ ಎಲ್ಲ ಬಂದಿದ್ರು. ಆ ಅವರಿಗೆ ಖುಷಿ ಇಲ್ಲಿ ಗಣಪತಿ ಇಡೋದು ಬಿಡೋದು ಅಂದ್ರೆ. ಬ ಗೊತ್ತಲ್ವಾ, ನನಗೂ ಗೊತ್ತು ಕ್ವಾರ್ಟರ್ಸ್ ಅಲ್ಲಿ ಇದ್ದಿದ್ ಲೈಫ್ ಹೇಗಿರುತ್ತೆ, ಮರೆಯಕ್ಕಾಗಲ್ಲ, ಚೆನ್ನಾಗಿರುತ್ತೆ ಎಲ್ಲ ಎಕ್ಸ್ಪೀರಿಯನ್ಸಸ್ ಮಾಡಕ್ಕೆ. ಹಾಗಾಗಿ ಅವರು ಆ ಬರ್ತಾರೆ ವರ್ಷ ವರ್ಷ ಪೂಜೆಗೆ. ಇಲ್ಲಿ ಒಂದ್ ಐದ್ ಜನ ಲಾಸ್ಟ್ ಅಲ್ಲಿ ಇವಾಗ ಪೂಜೆ ಮಾಡ್ಬಿಟ್ಟು ಲೇಡೀಸ್ ಎಲ್ಲ ಇವಾಗ ಬಿಟ್ ಬಿಟ್ ಬಿಡೋಣ ಅಂತ ನಾವು ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ ಇವಾಗ ಎಲ್ರು ಒಬ್ಬೊಬ್ರಾಗಿ. ನಾವಿಲ್ಲಿ ಬಿಡಕ್ಕೆ ಆ ಇಲ್ಲೇ ಡ್ರಮ್ ಎಲ್ಲ ಇಟ್ಕೊಂಡು ಬಿಡೋಣ ಅಂತ ನೋಡಿದ್ವಿ. ಆ ಸೈಜಿಗೆ ಡ್ರಮ್ ಯಾವ್ದು ಸಿಗ್ಲಿಲ್ಲ ನಮಗೆ. ಆ ಸ್ವಲ್ಪ ಕೆಳಗಡೆ ಒಂದ್ ದೊಡ್ಡ ಮಣೆ ಹಾಕ್ಬಿಟ್ಟಿದ್ರು, ಮಣೆ ಎಲ್ಲ ಎತ್ತಕ್ ಆಗಿರ್ಲಿಲ್ಲ. ಹಾಗಾಗಿ ನಾವು ಇಲ್ಲಿ ಸಾರ್ವಜನಿಕವಾಗಿ ಬಿಡ್ತಾರಲ್ವಾ, ಟ್ಯಾಂಕ್ ಎಲ್ಲ ತಂದು ಇಟ್ಕೊಂಡಿರ್ತಾರೆ ಸರ್ಕಲ್ ಅಲ್ಲೆಲ್ಲ, ಅಲ್ಲೇ ಬಿಡೋಣ ಅಂತ ಡಿಸೈಡ್ ಮಾಡಿ ನಾವು ಆಟೋ ಎಲ್ಲ ಕರ್ಸಿದ್ವಿ. ಇವಾಗ ನಾವು ವಿಸರ್ಜನೆ ಮಾಡಕ್ ತಗೊಂಡ್ ಹೋಗ್ತಿದ್ವಿ, ಅಲ್ಲೇ ಹೋಗೋಣ ಅಂತ. ಮಕ್ಳೆಲ್ಲ ಬೇಡ ಅನ್ಕೊಂಡ್ವಿ, ಮಕ್ಳು ಯಾರು ಕೇಳಲಿಲ್ಲ, ನಾವು ಬರ್ ನಾವು ಬರ್ತೀವಿ ಅಂತ ಅಂದ್ರು. ಹಾಗೆ ಒಂದೆರಡು ಆಟೋ, ಕಾರು ಮತ್ತೆ ಬೈಕಲ್ಲಿ ಬರೋರು ಬೈಕಲ್ಲಿ ಎಲ್ಲ ಹೋಗಿ ಅಲ್ಲೇ ಬಿಟ್ಬಿಟ್ ಬಂದ್ವಿ. ನಮ್ಮ ಅಮ್ಮುಗೆ ನಾನ್ ಇಟ್ಕೊಬೇಕಮ್ಮ ಗೌರಿನ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಅವಳಿಗೆನೆ ಕೊಟ್ಟಿದೀವಿ ಗೌರಿ ಇಟ್ಕೊ ಅಂತ. ಆದ್ರೆ ನಾನ್ ಹೇಳ್ದೆ ಬಿಡ್ಬೇಡಿ ಅವಳನ್ನ, ಜೊತೆಲಿ ಇಟ್ಕೊಂಡಿರಿ ಈ ಅಂತ ನನ್ ಫ್ರೆಂಡ್ನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಸಣ್ಣವಳಲ್ವಾ, ಗೊತ್ತಾಗಲ್ಲ, ಸ್ವಲ್ಪ ಸ್ಕಿಡ್ ಆಗ್ಬಿಟ್ರು ಕಷ್ಟ ದೇವ್ರು. ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು ಎಲ್ಲ ಸೇರ್ಕೊಂಡು ಇವಾಗ ಗಣಪತಿನ ವಿಸರ್ಜನೆ ಮಾಡಕ್ ಹೋಗ್ತಾ ಇದೀವಿ. ಈ ವರ್ಷ ಸಿಂಪಲ್ ಆಗಿ ಹೋಗಿರ್ಬೋದು, ಮುಂದಿನ ವರ್ಷ ಇನ್ನೂ ಗ್ರ್ಯಾಂಡ್ ಆಗಿ ಬರ್ಲಿ ನಮ್ಮ ಕ್ವಾರ್ಟರ್ಸ್ಗೆ ಅಂತ ನಾನ್ ಕೇಳ್ಕೊಂತೀನಿ. ನನ್ನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಒಂದ್ ಕಮೆಂಟ್ ಮಾಡಿ ತಿಳಿಸಿ. ನಾನು ಯಾವ್ಯಾವ ತರ ವಿಡಿಯೋ ಮಾಡ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ಡೈಲಿ ವಿಡಿಯೋಸ್ ಎಲ್ಲ ಮಾಡಕ್ ನನ್ಗೆ ಟೈಮೇ ಸಾಕಾಗ್ತಿಲ್ಲ, ಅದಕ್ಕೆ ಯಾರು ಒಬ್ರು ವಿಡಿಯೋ ಮಾಡಕ್ಕಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಆ ನಾನು ಒಬ್ಳೇ ಎಲ್ಲ ಬೆಳ್ ಬೆಳಿಗ್ಗೆನೆ ತುಂಬಾ ಮಾಡ್ತಿರ್ತೀನಲ್ವಾ ಕೆಲ್ಸ ಎಲ್ಲ, ಹಾಗಾಗಿ ನನ್ಗೆ ವಿಡಿಯೋ ಎಲ್ಲ ರೆಕಾರ್ಡ್ ಮಾಡ್ಕೊಳಕ್ ಆಗಲ್ಲ ನಂಗೆ ಟ್ರೈಪಾಡ್ ಎಲ್ಲ ಇಟ್ಕೊಂಡು. ಯಾರಾದ್ರೂ ಬರ್ತಾರಲ್ವಾ ನನ್ ತಂಗಿ, ಅವಾಗ ನಾನು ಮಾಡಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನಾವಿಲ್ಲಿ ತಗೊಂಬಂದಿದೀವಿ ಜ್ಞಾನಗಂಗಾ ಸ್ಕೂಲ್ ಹತ್ರ. ಇಲ್ಲಿ ಒಂದ್ ಸ್ವಲ್ಪ ಲಾಸ್ಟ್ ಅಲ್ಲಿ ಎಲ್ಲಾ ಫ್ಯಾಮಿಲೀಸು ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಎಲ್ರು ಒಂದ್ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡು ವಿಡಿಯೋಸ್ ಎಲ್ಲ ತಗೊಂಡ್ವಿ.
ಆ, ಇಲ್ಲೇನಾಯ್ತು ಅಂತ ಅಂದ್ರೆ ಇಲ್ಲೂ ಕೂಡ ಗಣೇಶನ ನಾವು ವಿಸರ್ಜನೆ ಮಾಡಕ್ ಆಗ್ಲಿಲ್ಲ. ಆ ಡ್ರಮ್ ಕೂಡ ಸ್ವಲ್ಪ ಆ, ಬಾಯೆಲ್ಲ ಸ್ವಲ್ಪ ಚಿಕ್ಕದಿತ್ತು, ಅದ್ ಒಳಗಡೆ ಹೋಗ್ಲಿಲ್ಲ, ಟ್ರೈ ಮಾಡಿದ್ರು. ಆ ಅದಾದ್ಮೇಲೆ ಸ್ವಲ್ಪ ನಂಗೆ ಬೇಜಾರ್ ಆಯ್ತು, ಇಲ್ಲ ಅಂತ ಅಲ್ಲ. ಆ ಏನ್ ಬೇಜಾರ್ ಮಾಡ್ಕೊಂಬೇಡಿ, ನಾವ್ ಆಮೇಲೆ ಬಿಡ್ತೀವಿ ದೊಡ್ಡ ಡ್ರಮ್ಮಿಗೆ ಅಂದ್ಬಿಟ್ಟು ನೀರ್ನ ಅದಕ್ಕೆ ಹಾಕು ಚಿಮುಕ್ಸಿದ್ರು ನೀರೆಲ್ಲ ಗಣಪತಿಗೆ. ಏನಿಲ್ಲ, ಬಿಡ್ತೀವಿ ನಾವು ಆಮೇಲೆ ಅಂತ ಹೇಳಿದ್ರು. ಇವಾಗ ನಮ್ ಫುಲ್ ಫ್ಯಾಮಿಲೀಸ್ ಬಂದಿದ್ವಲ್ವಾ, ಎಲ್ರುನು ಫ್ರೆಂಡ್ ಫ್ಯಾಮಿಲೀಸ್ ಎಲ್ಲ ಎಲ್ರುನು ಒಂದು ವಿಡಿಯೋ ಮತ್ತೆ ಫೋಟೋಸ್ ತಗೊಂತಾ ಇದ್ವಿ. ನಮ್ಮ ಮನೆಯವ್ರು ಬಿಡಕ್ಕೆ ಅಂತ ಮೇಲ್ ಹತ್ತಿದ್ರಲ್ವಾ, ಅವ್ರ ಮೇಲ್ಗಡೆನೆ ನಿಂತ್ಕೊಂಡಿದ್ದಾರೆ. ಸ್ವಲ್ಪ ಲಾಸ್ಟ್ ಅಲ್ಲಿ ಮಕ್ಳೆಲ್ಲ ವಿಶ್ ಮಾಡಿದ್ದಾರೆ. ಫುಲ್ ವಿಡಿಯೋ ನೋಡಿ ಆ ಹೇಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನ್ನ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.
Guys, say no. Guys, ಹೇಳ್ರು happy Gauri Ganesha, happy Gauri Ganesha.